KNN YouTube ಚಾನಲ್ಗೆ ಸ್ವಾಗತ ಸರ್.
ನಮಸ್ತೆ.
ಸರ್, ಇವತ್ತಿನ ಟೊಮಾಟೊ ಬೆಲೆಗಳ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ಇವತ್ತೇನು ಮೀಡಿಯಂ ಟೊಮಾಟೊ ಅಂದ್ರೆ ಜ್ಯೂಸ್ ಆಗೋದು ಅಂತ ಇಂಥ ಟೊಮಾಟೊ ಎಲ್ಲ 60ರಿಂದ 65, 70 ರೂಪಾಯಿ ಆಗಿದೆ. ಸ್ವಲ್ಪ ಸುಮಾರಾಗಿರೋದು 80, 90 ಆಗಿದೆ. ಸ್ವಲ್ಪ ಚೆನ್ನಾಗಿ ದಪ್ಪ ಸೈಜ್ ಇರೋಂಥ ಟೊಮಾಟೊ 90 ರೂಪಾಯಿಂದ 160, 170 ರೂಪಾಯಿವರೆಗೂ ಆಗಿದೆ. ಇವತ್ತು ನಾಟಿ ಬಾಹು ಯಾವ್ದು ಬಂದಿರ್ಲಿಲ್ಲ, ಹಂಗಾಗಿ ಸಾವು ಟೊಮಾಟೊ ಒಂದ್ 170 ರೂಪಾಯಿ ರೇಂಜ್ ಹೋಗಿದೆ. ಸೀಡ್ ನೋಡಿ, ಇಲ್ಲಿ ಈ ಮಧ್ಯಭಾಗದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ರೋಸ್ ಇದೆ, ಜಾಂಡೀಸ್ ರೋಸ್ ಇರೋದ್ರಿಂದ ಇದು 70, 80 ಜ್ಯೂಸ್ ಆಗಿದೆ. ಎಲ್ಲೇ ಬೇರೆ ಕಡೆ ಏನು ಆಗೋದಿಲ್ಲ ಇದು. ಇದು ನೋಡ್ರೆ ಟಾಪ್ ಒನ್ ಮಾಲ್ 300 ರೂಪಾಯಿ ರೇಂಜ್ ಹೋಗಿದೆ. ಒಳ್ಳೆ ಸೈಜ್ ಇದೆ, ಒಳ್ಳೆ ಕಲರ್ ಇದೆ, ಒಳ್ಳೆ ಗಟ್ಟಿ ಇದೆ. ಇದು ತುಂಬಾ ಚೆನ್ನಾಗಿ ಹೋಗಿದೆ.
210, 215, 220, 225, 230, 235, 240, 250, 255, 260, 265, 265, 70 ರೂಪಾಯಿ, 270, 75, 275, 75.
ನಾಟಿ ಟೊಮಾಟೊ ನೋಡ್ರಿ, ಇದು 160, 170 ಸಾವು ಹೋಗಿರೋದು.
500, 500, 505 ರೂಪಾಯಿ, 110, 115 ರೂಪಾಯಿ, 115, 120 ರೂಪಾಯಿ, 125, 30 ರೂಪಾಯಿ, 135, 140 ರೂಪಾಯಿ, 140, 45 ರೂಪಾಯಿ, 145, 50 ರೂಪಾಯಿ, 155, 155 ರೂಪಾಯಿ, 60 ರೂಪಾಯಿ, 160, 60 ರೂಪಾಯಿ.
ಇದೇ ಬಾಹು ವೆರೈಟಿ ಇದ್ರೆ 200 ರೂಪಾಯಿ ಮೇಲೆ ಹೋಗುತ್ತೆ ಅಂತ ಅನಿಸ್ತಾ ಇದೆ ಇವತ್ತಿನ ದಿವಸ.